ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇವತ್ತು ಬದುಕಿ, ಈ ಕ್ಷಣ ಆನಂದಿಸಿ. ಎಲ್ಲರೂ ಹೇಳ್ತಾರೆ, ಆದರೆ ಏನೋಪ್ಪ ಎಲ್ಲ ಹೇಳ್ತಾರೆ, ಹೇಗೆ ಅಂತ ಮಾತ್ರ ಗೊತ್ತಾಗೋದಿಲ್ಲ. ನಾವು ಹಾಗೇ ಇರಬೇಕು ಅಂತ ಆಸೆ, ಆದರೆ ಹೇಗೆ ಈ ಕ್ಷಣ ಬದುಕೋದು, ಆನಂದದಿಂದ ಇರೋದು ಅಂದರೆ ಏನು? ಇಂದು ಜೀವಿಸಿ, ಇಂದಿನ ಬದುಕು ನಾಳೆಗೋಸ್ಕರ ಹಾಳು ಮಾಡಬೇಡಿ. ನಾಳೆ ಹೇಗೋ ಏನೋ ಅಂತ ಚಿಂತಿಸಿ ಇವತ್ತು ಹಾಳು ಮಾಡ್ತಾ ಇದ್ದೇವೆ ಅಂತ ಎಲ್ರಿಗೂ ಗೊತ್ತು. ಆದರೆ ಇವತ್ತು ಖುಷಿಯಾಗಿರೋದು, ನೆಮ್ಮದಿಯಿಂದ ಇರೋದು ಹೇಗೆ ಅಂತ ಪ್ರಶ್ನೆ. ನಾಳಿನ ಚಿಂತೆ ಬಿಡಿ, ಈ ಕ್ಷಣ ಜೀವಿಸಿ ಅಂದರೆ, ಉದಾಹರಣೆಗೆ ನೀವು ಏನೋ ತಿಂತಾ ಇದ್ದೀರಿ ಅಂದ್ಕೊಳ್ಳೋಣ. ಮಸಾಲೆ ದೋಸೆ ಕಮ್ಮಿ ಯಾಕೆ, ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆ ಅಂತಾನೆ ಇಟ್ಕೊಳ್ಳೋಣ. ಅದನ್ನು ರುಚಿಯಾಗಿ ತಿನ್ನಿ. ಮಧ್ಯಾಹ್ನಕ್ಕೇನು, ನಾಳೆಗೇನು ತಿಂಡಿ ಅಂತ ತಲೆ ಕೆರೆದುಕೊಂಡು ತಿನ್ನೋದು ಬೇಡ. ಹಾಗೆ ನೆಮ್ಮದಿಯಿಂದ ಸವಿಯಿರಿ. ಯಾವಾಗಲೂ ಅಲ್ಲ, ಬೇರೆ ಕೆಲಸಗಳು ಮಾಡಲೇಬೇಕು, ಕರ್ತವ್ಯಗಳು ಕರೆಯುತ್ತವೆ. ಅಪರೂಪಕ್ಕೆ ಸಿನಿಮಾ ನೋಡ್ತಾ ಇದ್ದರೂ ನೀವು ಸಿನಿಮಾ ಹಾಲ್ನಲ್ಲಿ ಇರೋದೇ ಇಲ್ಲ. ಮನೆಯಲ್ಲೋ ಪಕ್ಕದ ಮನೆಯಲ್ಲೋ ಆಫೀಸ್ನಲ್ಲೋ ಇರ್ತೀರಿ. ನಾವಿವತ್ತು ಇಲ್ಲಿಗೆ ಬಂದ್ವಿ, ಇಲ್ಲಾಂದರೆ ಅದೇ ಕಿರಿಕಿರಿ ಮನೆಯಲ್ಲಿ ಅಥವಾ ಪಕ್ಕದ ಮನೆಯಲ್ಲಿ, ಇಲ್ಲ ಆಫೀಸ್ನಲ್ಲಿ, ಇದೇ ಆಯಿತು ಜೀವನ ನಮ್ಮದು ಅಂತ ತಲೆಯಲ್ಲಿ ಓಡ್ತಾ ಇದ್ದರೆ ಏನು ಪ್ರಯೋಜನ? ಮೂರು ಗಂಟೆ ಹಾಳಾಗೋಯ್ತು. ಇಲ್ಲ ಒಂದು ದೇವಸ್ಥಾನಕ್ಕೆ ಹೋದರೂ ನೆಮ್ಮದಿಯಾಗಿ ಐದು ನಿಮಿಷ ಇರೋದಿಲ್ಲ. ಹೋಗುವ ಉದ್ದೇಶವಾದರೂ ಏನು? ಶಾಂತಿ ನೆಮ್ಮದಿ ಸಿಗುತ್ತೆ ಅಂತ. ಖಂಡಿತ ಸಿಗುತ್ತೆ, ಆದರೆ ನಮ್ಮ ತಲೆಯಲ್ಲಿರೋ ಇರೋದನ್ನು ಒದರಿಕೊಂಡೇ ಹೋಗಬೇಕು. ದೇವರನ್ನು ಕಣ್ಣು ತುಂಬ ನೋಡಬೇಕು, ಮನಸ್ಸು ತುಂಬ ಮಾತಾಡಿಸಬೇಕು. ಯಾರು ಇಲ್ಲ ಅಂದರೆ ಬಾಯಿ ತುಂಬ ಮಾತಾಡಿಸ್ಬೋದು. ಯಾರಾದರೂ ಇದ್ದರೆ ಮಾತ್ರ ಮನಸ್ಸಿನಲ್ಲೇ, ಯಾಕಂದರೆ ಬೇರೆಯವರಿಗೂ ಮಾತಾಡೋಕ್ಕಿರುತ್ತಲ್ವ, ಡಿಸ್ಟರ್ಬ್ ಮಾಡಬಾರ್ದು. ಹಾಗಂತ ಎಲ್ಲ ಕೆಲಸ ಕಾರ್ಯಗಳಿಗೂ ಪ್ಲ್ಯಾನಿಂಗ್ ಇಲ್ಲದೆ ಆಗೋದೇ ಇಲ್ಲ. ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಪ್ಲ್ಯಾನಿಂಗ್ ಬೇಕೇ ಬೇಕು. ಉದಾಹರಣೆಗೆ ನಾಳೆ ಇಡ್ಲಿ ತಿನ್ನಬೇಕಾದ್ರೆ ಇವತ್ತು ಅಕ್ಕಿ ಬೇಳೆ ನೆನೆ ಹಾಕಿ ರುಬ್ಬಿ ಇಟ್ಟು ನಾಳೆ ಬೇಯಿಸಿದ್ರೇ ಇಡ್ಲಿ ಸಿಗೋದು. ಇಲ್ಲಾಂದರೆ ಸಿಗುತ್ತೆ ಅದು ಹೋಟೆಲ್ನಲ್ಲಿ, ಆದರೆ ನಾವೇ ಮಾಡಬೇಕು, ಹೀಗೇ ಬೇಕು ಅಂದರೆ ಈ ರೀತಿ ಆಗಬೇಕು. ಮಕ್ಕಳ ಸ್ಕೂಲ್ ಫೀಸು ಸಡನ್ನಾಗಿ ಏನು ಬರೋದಿಲ್ಲ, ಎಲ್ಲದಕ್ಕೂ ಪ್ಲ್ಯಾನಿಂಗ್ ಬೇಕು. ಅದು ಚಿಂತೆ ಅಲ್ಲ. ಅಲರ್ಟ್ ಆಗಿರೋದು, ಕಾರ್ಯನಿರ್ವಹಿಸೋದು, ಚಟುವಟಿಕೆಯಿಂದ ಇರೋದು, ಕಾರ್ಯತತ್ಪರರಾಗು, ಇದೆಲ್ಲ ಯಾವಾಗಲೂ ಬೇಕು. ಯಾವುದೋ ಕೆಲಸಕ್ಕೆ ಬಂದಿದ್ದೇವೆ, ಏನೋ ಬಾಕಿ ಇದೆ, ಮಾಡೇ ಹೋಗ್ತೀವಿ. ಎಷ್ಟು ಅರ್ಥವಾಯಿತು ಕಮೆಂಟ್ ಮಾಡಿ.